February 9ರ ಭಾನುವಾರದಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಚುನಾವಣೆ ಪ್ರಚಾರ ಗರಿಗೆದರಿದೆ. ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಶಿವಕುಮಾರ್ ಸ್ಪರ್ಧಿಸುತ್ತಿದ್ದು, ಈಗಾಗಲೇ ಒಟ್ಟು 15 ಅಭ್ಯರ್ಥಿಗಳ ತಂಡದೊಂದಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದು, ಶಿವಕುಮಾರ್ ತಂಡ ಪ್ರಚಾರ ಕಾರ್ಯ ಆರಂಭಿಸಿದ್ದು, ತಾಲೂಕಿನ ತುಪ್ಪದಹಳ್ಳಿಯ ಶ್ರೀರಂಗನಾಥಸ್ವಾಮಿ ಹಾಗೂ ಭೂತೇಶ್ವರ ಸ್ವಾಮಿ ದೇವಸ್ಥಾನದ ಸಮುದಾಯ ಭವನಕ್ಕೆ ಭೇಟಿ ನೀಡಿ ಪ್ರಚಾರವನ್ನ ನಡೆಸಿದ್ರು. ಗ್ರಾಮದಲ್ಲಿರುವ ಷೇರುದಾರರ ಬಳಿ ಸಭೆಯಲ್ಲಿ ಮತಯಾಚನೆ ಮಾಡಿದ್ರು. ಷೇರುದಾರರ ಮನೆಗಳಿಗೂ ಕೂಡ ಭೇಟಿ ನೀಡಿ ಮತಯಾಚನೆ ಮಾಡಿದ್ರು. ಈ ವೇಳೆ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ತುಪ್ಪದಳ್ಳಿ ತಿಮ್ಮಣ್ಣ ಭಾಗಿಯಾಗಿ ಶಿವಕುಮಾರ್ ಪರ ಮತಯಾಚಿಸಿದ್ರು. ವರದಿ Nallur Mohammed Asif, AB news Kannada, Channagiri.
TV Raju ಅವರು ಮಾತನಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಮುಂಚೆ ಮಾತಾಡಿದಂಥ ಟಿ.ವಿ. ರಾಜು ಅವರು ಇರ್ಬೋದು, ಜಿ.ಆರ್. ಶಿವಕುಮಾರ್ ಇರ್ಬೋದು, ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಸೊಸೈಟಿ ಹುಟ್ಟಿದಾಗಿಂದ ಕೂಡ ಈಗ ಅವರಿಗೆ ಹೇಗೆ ಬಂದಿದೆ ಅಂತ ಭಾವನೆಗಳು ಹೇಳಿದ್ದಾರೆ. ಈ ಸಮಯದಲ್ಲಿ ಸೊಸೈಟಿ ಶುರುವಾದಾಗಿಂದ ಇಲ್ಲಿವರೆಗೆ ಬಂದಂಥ ಎಲ್ಲ ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಸದಸ್ಯರುಗಳು ನೆನಪು ಮಾಡ್ಕೊಳ್ತಾ, ಯಾಕೆ ಅಂತ ಹೇಳಿದರೆ ಅವರೆಲ್ಲರೂ ಕೂಡ ಇಷ್ಟು ಮಟ್ಟಿಗೆ ಸೊಸೈಟಿ ತಂದಿದ್ದರಿಂದ ನಾವಿಷ್ಟು ಕೆಲಸಗಳನ್ನ ಮುಂದುವರ್ಸೋಕ್ಕೆ ಸಾಧ್ಯ ಆಗಿರುವಂಥದ್ದು ಮತ್ತು ನಾವೆಲ್ಲರೂ ಇವತ್ತು ಸೇರ್ಕೊಳ್ಳೋಕೆ ಸಾಧ್ಯ ಆಗಿರುವಂಥದ್ದು. ಹಾಗಾಗಿ ಅವ್ರು ಸ್ಮರಣೆ ಮಾಡ್ತಾ ಎಲೆಕ್ಷನ್ ವಿಚಾರಕ್ಕೆ ಬಂದಿರೋದ್ರಿಂದ ಹೆಚ್ಚು ಭಾಷಣ ಅನ್ನೋದಕ್ಕಿಂತ ಕಳೆದ 5 ವರ್ಷದ ಹಿಂದೆ ನಮ್ಮ ಆಡಳಿತ ಬದಲಾದ್ಮೇಲೆ ಹೇಗಿದೆ, ಹಿಂದೆ ಹೇಗಿತ್ತು, ಮುಂದೆ ಏನು ಮಾಡಬೇಕು ಅಂತ ಇದ್ದೀವಿ ಅನ್ನೋ ವಿಚಾರಗಳನ್ನ ಪಾಯಿಂಟ್ ಪಾಯಿಂಟ್ ನಿಮ್ಮ ಮುಂದೆ ಇಡಬೇಕು, ನಿಮ್ಮನ್ನು ಚರ್ಚೆಗೆ ಒಳಪಡಿಸಬೇಕು, ವಿಮರ್ಶೆಗೆ ಒಳಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಬಂದಿರುವಂಥದ್ದು. ನಿಮ್ಮ ಏನೇ ಪ್ರಶ್ನೆಗಳಿದ್ರೂ ಕೂಡ ನಂದು ಆದಮೇಲೆ ನೀವು ಕೇಳ್ಬೋದು. ಒಟ್ಟಾರೆ ಏನಪ್ಪ ಅಂತಂದರೆ, ನೀವು ಎಲೆಕ್ಷನ್ ಓಟ್ ಹಾಕಕ್ಕೆ ಹೋಗೋ ಜೊತೆಗೆ ಬಹಳ ಮುಕ್ತ ಮನಸ್ಸಿಂದ ಯಾರಿಗೆ ಓಟ್ ಹಾಕಿದರೆ ಈ ಸೊಸೈಟಿ ಬೆಳಿಬೋದು, ನಮ್ಮೆಲ್ಲ ಶ್ರೇಯಸ್ಸಿದೆ ಅಂತ ಚಿಂತೆ ಮಾಡಿ ವೋಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದನ ಈ ಚರ್ಚೆಗೆ ಅವಕಾಶ ಮಾಡಿದ್ದೀವಿ. ಇಲ್ಲಿಂದ ಹೊರಗೆ ಹೋಗುವಾಗ ಯಾರ ತಲೆಯಲ್ಲೂ ಕೂಡ ಯಾವ ಹುಳ ಇರಬಾರ್ದು, ಮುಕ್ತವಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಈ ಚರ್ಚೆ. ಬಂದ.
ಶಿವಣ್ಣ ಟೀಮ್ ಸತಿ ನಾವು ಗೆಲ್ಲಿಸ್ತೀವಿ ಗೆಲ್ಲಿಸ್ತೀವಿ ಅಂತ ಹಠ ಕೊಡ್ತಾರ ರೀತಿಯಲ್ಲಿ ನೀವು ನಿಮ್ಮ ಮಕ್ಚರ್ಯ ಕಾಣ್ತಾ ಇದೆ. ಗೆಲ್ಲಲ್ಲ ಅಂತ ನಿಮ್ಮಲ್ಲಿ ಕಾಣ್ತಿದ್ದೀವಿ ಅಲ್ಲಿ. ಆ ರೀತಿ ಯಾಕೆಂದ್ರೆ ಹೋದ ಸತಿ ನೀವು ಮಾಡಿದ್ದು ನಿಮ್ಗೆ ಗೊತ್ತಾಗಿದೆ, ಏನು ತಪ್ಪು ಮಾಡಿದ್ವಿ ನಾವು, ತಪ್ಪು ಮಾಡಿ ಏನು ಕಳ್ಕೊಂಡ್ವಿ ನಾವು, ಹೊರಗಿನ ತಾಲೂಕಿನವ್ರು ಇರ್ಬೋದು, ನಮ್ಮ ತಾಲೂಕಿನವ್ರು ಇರ್ಬೋದು, ನಾವು ಕಳ್ಕೊಂಡ್ವಿ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬಂದಿದೆ. ನಾವು ಹೋದ ಸತಿ ಶಿವಣ್ಣ ಕಳ್ಕೊಂಡ್ಬಿಟ್ಟಿವಿ, ನಾವು ಯಾರೋ ಪ್ರಭಾವ ಬೀರಿ ಅವ್ರ ಪ್ರಭಾವ ಬೀರೋದ್ರಿಂದ ನಾವು ಅವ್ರನ್ನ ಕಳ್ಕೊಂಡ್ವಿ ಅನ್ನೋ ಮನಸ್ಸು ನಿಮ್ಮಲ್ಲಿ ಆಗಿದೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ನಿಮ್ಮ ಮಖಚರ್ಯ ನೋಡಿ ಗೊತ್ತಾಗುತ್ತೆ. ನಿಮ್ಮ ಹಾವಭಾವ, ಯಾರನ್ನಾರು ಮಾತಾಡ್ಸಿ ನಿಮ್ಮ ನಗು ಆಗಲಿ, ನಿಮ್ಮ ಹತ್ರ ಹೇಳೋಂಥ ಮಾತುಗಳಾಗಲಿ ನಮಗೆ ಆ ಥರ ಒಂಥರ ಹಬ್ಬ ರೀತಿಯಲ್ಲಿದೆ. ನೀವು ಚುನಾವಣೆ ತುಮಕೂರು ಹಬ್ಬ ರೀತಿಯಲ್ಲಿ ಮಾಡ್ತೀರ ಅಂತ ನನ್ನ ಅನಿಸುತ್ತೆ. ಯಾಕೆಂದ್ರೆ ನೀವು ಅಷ್ಟು ಖುಷಿಯಾಗಿದ್ದೀರಿ, ನೀವು ಚುನಾವಣೆ 9ನೇ ತಾರೀಕು ಬರೋದೇ ಕಾಯ್ತಿದ್ದೀರಿ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ನೀವೆಲ್ಲರೂ ಉಲ್ಲಾಸದಿಂದ ಹೋದ್ ಸತಿ ಈ ಕಳೆ ಇರಲಿಲ್ಲ, ಒಂಥರ ಒಯ್ದಾಟ ಇತ್ತು ನಿಮ್ಮಲ್ಲಿ, ಇವ್ರಿಗೆ ಹಾಕೋದು, ಇವ್ರಿಗೆ ಹಾಕೋದು, ಇವ್ರಿಗೆ ಹಾಕೋದು, ಇವ್ರಿಗೆ ಹಾಕೋದು ಅಂತ ಮನಸ್ಸಿನಲ್ಲಿ ಒಯ್ದಾಟ ಮಾಡ್ತಿದ್ದೆ ಅಂತ ಅನಿಸುತ್ತೆ. ಈ ಸತಿ ಆ ಒಯ್ದಾಟ ನಿಮ್ಮ ಹತ್ರ ಇಲ್ಲ. ಈಗ ನಿಚ್ಚುಳಾಗಿದ್ದೀರಿ. ಈಗ ಏನಿದ್ರು ನಾವು ಒಂದೇ ಟೀಮು, 15 ಜನಕ್ಕೂ ನಾವು ಓಟ್ ಹಾಕಿ ಎಲೆಕ್ಷನ್ ಗೆಲ್ಲಿಸ್ತೀವಿ ಅಂತ ಹಠ ಕುಂತವ್ರ ರೀತಿಯಲ್ಲಿ ನೀವು ಇದ್ದೀರಿ. ಯಾಕೆಂದ್ರೆ ನಿಮ್ಗೆ ಗೊತ್ತಾಗತ್ತೆ ನಮಗೆ ಚುನಾವಣೆ ಪೂರ್ಣ.
ತಾಲೂಕಿನಾದ್ಯಂತ ಹೋರಾಟ ಮಾಡಿ ಸಂಘವನ್ನು ಪ್ರಾರಂಭಕ್ಕೆ ಮಾಡಿದರು. ಆ ದಿನದಲ್ಲಿ ಅವರು ಯುವಕರಾಗಿದ್ದರಿಂದ ಮಾನ್ಯತೆ ನಮಗೆ ಹೆಚ್ಚು ಸಿಗಲ್ಲ ಅಂತೇಳಿ ಹಿರಿಯ ಮತ್ಸದ್ದಿಯಾಗಿರ್ತಕ್ಕಂಥ ಅಜ್ಜಳ್ಳಿ ಮರಳಪ್ಪನವ್ರನ್ನ ಮುಂದಾಳತ್ವದಲ್ಲಿ ಒಂದು ಅವರ ನಾಯಕತ್ವಕ್ಕೆ ಒಂದು ಬೆಂಬಲ ಸೂಚಿಸ್ಕೊಂತ, ಹಿರಿಯರು ಬೇಕಲ್ಲ, ಒಂದು ಹುಡುಗರಾದ್ರೆ ಜನ ಸಹಕಾರ ನೀಡಲ್ಲ ಅಂತ ಆ ರೈತ ಮುಖಂಡರಾಗಿದ್ದಂಥ ಮರಳಪ್ಪನವರಿಗೆ ವಿದ್ಯಾವಂತರಿದ್ರು. ಅವರ ಮುಂದಾಳತ್ವದಲ್ಲಿ ಒಂದು ಸಂಘವನ್ನು ರಚನೆ ಮಾಡಿದರು. ಹಲವಾರು ಸಂಘ ಸಂಸ್ಥೆಗಳಿಗೆ ಹೋಗಿ ಕ್ಯಾಂಪ್ಕೋ ಇರ್ಬೋದು, ಮ್ಯಾಮ್ಕೋಸ್ ಇರ್ಬೋದು, ಸಿರ್ಸಿಯ TSS ಸಹಕಾರ ಸಂಘ ಅಂತ 100 ವರ್ಷ ಇತಿಹಾಸ ಇರ್ತಕ್ಕಂಥ ಸಹಕಾರ ಸಂಘ, ಈ ಸಂಘಗಳೆಲ್ಲಕ್ಕೂ ಹೋಗಿ ಅದರ ಬೈಲಾಗಳು ಇರ್ಬೋದು, ಅದರ ಆಗುಹೋಗುಗಳು, ಅದರ ಚಟುವಟಿಕೆಗಳು, ಸಂಘ ಯಾವ ರೀತಿ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಚಿಂತನೆ ಮಾಡಿ ಸುಮಾರು 40 ವರ್ಷ 94ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು. ಕೇವಲ 300 ಜನ ಸದಸ್ಯರನ್ನು ಪ್ರಾರಂಭ ದಿನಗಳಲ್ಲಿ ಮಾಡಿದಂಥ ಸಂಸ್ಥೆ ಇವತ್ತು 4 ಜಿಲ್ಲೆಗೆ ವಿಸ್ತಾರವಾಗಿದೆ. 15,000 ಜನ ಸದಸ್ಯರನ್ನು ಹೊಂದಿರತಕ್ಕಂಥ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಬಂಧುಗಳೇ, ಪ್ರಾರಂಭದಲ್ಲಿ ಮಾಡುವಾಗ ಬಹಳ ಕಷ್ಟ ಇತ್ತು, ಹಣಕಾಸಿನ ವ್ಯವಸ್ಥೆ ಬಹಳ ಕಷ್ಟ ಇತ್ತು.